ಸರ್ವ ಪತ್ರಿಕಾ ಮಾಧ್ಯಮದವರಿಗೆ ಇಳಕಲ್ ತಾಲೂಕಾ ಪಂಚಮಸಾಲಿ ಸಮಾಜದ ವತಿಯಿಂದ ಮೊದಲನೇದಾಗಿ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಸ್ವಾಗತ ಕೋರುವವರು ನಮ್ಮ ಈ ಎಲ್ಲ ಪಂಚಮಸಾಲಿ ಸಮಾಜದ ಯುವ ಘಟಕ, ಪಂಚಸೇನಾ ಹಾಗೂ ಸರ್ವ ಸಮಾಜದ ಗುರು ಹಿರಿಯರಿಂದ ಈ ಪತ್ರಿಕಾಗೋಷ್ಠಿ ಕರೆದ ವಿಚಾರ ಏನಂದ್ರೆ, ಮೊನ್ನೆ ಮುದ್ದೇಬಿಹಾಳ ಮಾಜಿ ಶಾಸಕ ಎ ಎಸ್ ಪಾಟೀಲ್ ನಡಹಳ್ಳಿ ನಮ್ಮ ಸಮಾಜದ ಪರಮೋಚ್ಚ ಸರ್ವೋಚ್ಚ ನಮ್ಮ ಕುಲಗುರುಗಳಾದ ಪ್ರಥಮ ಜಗದ್ಗುರು ಶ್ರೀ ಶ್ರೀ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿದ್ದು. ಅವ ಮೂರು ಸಾರಿ ಏನು ಎರಡು ಸಾರಿ ಎಮ್ ಎಲ್ ಎ ಆಗ್ಯಾನ, ಅವಾಗ ಬುದ್ಧಿಯರ ಐತೆ ಇಲ್ಲೋ. ನಾವು ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳು ನಮ್ಮ ಲಿಂಗಾಯತ ಪಂಚಮಸಾಲಿ ಸಮಾಜದ ಗುರುಗಳು. ಹೇಳ್ತಾನ ಅವರು ಜಾತ್ಯತೀತ ಸ್ವಾಮಿಗಳ ಬಗ್ಗೆ ಹೋಲಿಕೆ ಮಾಡಿ ನಮ್ಮ ಸಮಾಜದ ಗುರುಗಳ ಬಗ್ಗೆ ಅವಹೇಳನ ಮಾಡ್ತಾನೆ. ಹುಚ್ಚ ನಡಹಳ್ಳಿ ಅವರು ನಮ್ಮ ಪಂಚಮಸಾಲಿ ಸಮಾಜದ ಜಗದ್ಗುರುಗಳು. ಟು ಎ ಮೀಸಲು ನಮ್ಮ ಸಮಾಜದ ಟು ಎ ಮೀಸಲಾತಿಗಾಗಿ ಅಷ್ಟೇ ಹೋರಾಡ್ತಾರಂತ ಬಾಯ್ ಬಿಡ್ತೀಯಲ್ಲ, ಟು ಎ ಮೀಸಲಾತಿ ನಮಗ ಸಮಾಜಕ್ಕೆ ಕೇಳ್ಯಾರ ನಿಜ, ಬಟ್ ಈ ಕೇಂದ್ರದ ಮೀಸಲಾತಿ ಒಳಗ ಎಲ್ಲ ಲಿಂಗಾಯತ ಒಳಪಂಗಡಗಳನ್ನು ಒ ಬಿ ಸಿಗೆ ಸೇರಿಸ್ಬೇಕಂತ ಪ್ರಥಮವಾಗಿ ಧ್ವನಿ ಎತ್ತಿದ್ದೇ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳು. ಈ ರೀತಿ ನಾಲಿಗೆ ಹರಿ ಬಿಟ್ಕೊಂತ ಹೋದ್ರ ಇದು ನಮ್ಮ ಸಮಾಜ ಈಗ ನಿನ್ನ ಮಾಜಿ ಮಾಡಿ ಕುಂದ್ರಸಾರ ಮುದ್ದೇಬಿಹಾಳದಾಗ, ಅದಕ್ಕೆ ಕಾರಣನ ಪಂಚಮಸಾಲಿ ಸಮಾಜ. ಇದು ಇನ್ನೂ ನೀನು ಮುಂದುವರೆದಿ ಅಂದ್ರ ಶಾಶ್ವತವಾಗಿ ನೀನು ಮಾಜಿಯಾಗೇ ಇರ್ಬೇಕಾಗತ್ತ. ಈ ನಮಗೆ ನೋವಾಗೈತಿ ಪಂಚಮಸಾಲರಿಗೆ, ನಮ್ಮ ಕುಲಗುರುಗಳಿಗೆ ಅವಹೇಳನ ಮಾಡಿದ್ದಕ್ಕ ಎಲ್ಲ ಪಂಚಮಸಾಲಿ ಸಮಾಜ ಬಾಂಧವರಿಗೆ ನೋವುಂಟಾಗೈತೆ. ಅವ ಏನಾದರೂ ಬಹಿರಂಗವಾಗಿ ಕ್ಷಮೆ ಕೇಳದೆ ಹೋದ್ರ ಅವ್ರ ಮನೆಗೆ ನಾವು ಮುತ್ತಿಗೆ ಹಾಕುವುದಂತೂ ನಿಶ್ಚಿತ ಪಂಚಮಸಾಲಿಯವರು. ಎರಡನೇದಾಗಿ ಈಗ ಐದನೇ ತಾರೀಕು ದಿವಸ ಅವಳಿ ತಾಲೂಕು ಹುನಗುಂದು ಮತ್ತು ಇಳಕಲ್ಲಿನ ಅವಳಿ ತಾಲೂಕಿನ ಪಂಚಮಸಾಲಿ ಸಮಾಜದ ಬಾಂಧವರಿಂದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿವಿ ನಾವು ಐದನೇ ತಾರೀಕು.
ಅದ್ರ ಅದ್ರ ಒಳಗಾಗಿ ಏನಾದರೂ ಬಂದು ನಮ್ಮ ಸಮಾಜದ ಗುರುಗಳಿಗೆ ಬಹಿರಂಗವಾಗಿ ಕ್ಷಮೆ ಕೇಳಲಿಲ್ಲ ಅಂದ್ರೆ ನಾವು ಯಾವುದೇ ಉಗ್ರ ಹೋರಾಟಕ್ಕೆ ತಯಾರದೀವಿ ಅಂತ ಈ ಪತ್ರಿಕಾ ಮುಖಾಂತರ ನಡಹಳ್ಳಿಗೆ ವಾರ್ನಿಂಗ್ ಕೊಡ್ತಾ ಇದ್ದೀವಿ. ನೀನೇನು ನಾ ಮಂದಿಗೆ ಏನೋ ಮಳ್ಳ ಮಾಡಿ ಎಮ್ ಎಲ್ ಎ ಆದ ಅಂದ್ರೆ ನೀ ಏನು ಭಾರಿ ಅಲ್ಲ. ನಿನ್ನಂಥ ಅಪ್ಪನವ್ರನ್ನ ಎಮ್ ಎಲ್ ಎ ಮಾಡೋಂಥದ್ದು ಇಲ್ಲ ಮಾಜಿ ಮಾಡೋಂಥದ್ದು ನಮ್ಮ ಸಮಾಜಕ್ಕೆ ಗೊತ್ತೈತೆ ನಮಗೆ. ನೀವು ಇದು ಇದೇ ರೀತಿ ಬಾಯಿ ಬಿಟ್ಕೊಂತ ನಮ್ಮ ಸಮಾಜದ ಬಗ್ಗೆ ಅವಹೇಳನ ಮಾಡ್ಕೊಂತ ಹೋದ್ರ ಇನ್ನು ಮುಂದೆ ನೀನು ದೇವ್ರಿಬ್ಬರಿಗಾಗ ತಿರುಗಿ ಕಳಿಸ್ಯಾರ ನಮ್ಮ ಮಂದಿ, ಮುದ್ದೆ ಬೆಳೆದ ಮಾಜಿ ಮಾಡಿ ಕುಂದಿರ್ಸ್ಯಾರ. ಇನ್ನು ನೀ ಎಲ್ಲಿ ಹೋದಲ್ಲಿಯೂ ನಿನ್ನ ವಿರುದ್ಧ ಪ್ರತಿಭಟನೆ ಮಾಡ್ತೀವಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ ನಾನು. ಮುಂದೆ ಕ್ಷಮೆ ಕೇಳಿಲ್ಲ ಅಂದ್ರೆ ನಿನ್ನಂತೂ ನಾವು ಬಿಡೋದಿಲ್ಲ, ನಾವೆಲ್ಲದಕ್ಕೂ ಸಿದ್ಧರದೀವಿ. ನಮ್ಮ ಸಮಾಜನ ಕೆಣಕಿ ನೀನು ಮಲಗಿದ ಪಂಚಮಸಾಲರಂದ್ರೆ ಹುಲಿಗಳು ನಾವು. ನಮ್ಮ ಪಾಡಿಗೆ ನಾವು ಮಲಗಿದ್ವಿ, ನಮ್ಮನ್ನ ಮುಟ್ಟಿ ಎಬ್ಸಿಲ್ಲ, ನೀನು ಬಡದು ಎಬ್ಸಿದಿ. ಇನ್ನು ಮುಂದೆ ನಮ್ಮ ಗುರುಗಳು ಕ್ಷಮೆ ಕೇಳಿಲ್ಲ ಅಂದ್ರೆ ನಾವೆಲ್ಲದಕ್ಕೂ ಎಲ್ಲ ಪ್ರತಿಭಟನೆ ಎಲ್ಲ ರೀತಿ ಪ್ರತಿಭಟನೆಗೂ ನಾವು ಸಿದ್ಧರಿದ್ದೀವಂತ ನಿಮ್ಮ ಮುಖಾಂತರ ಹೇಳ್ತೀವಿ.
ನಮಸ್ಕಾರಗಳು. ನಾನು ಇದು ಇಳಕಲ್ ತಾಲೂಕಿನ ಮಹಿಳಾ ಅಧ್ಯಕ್ಷೆ ಶಿಲ್ಪಾ ನರಗುಂದ್ ಅಂತೇಳಿ. ನಮ್ಮ ಪೂಜ್ಯರಿಗೆ ನಡಹಳ್ಳಿ ಅವರು ಬಹಳ ಉಗ್ರವಾಗಿ ಇದು ಮಾತಾಡಿದ್ದಾರಲ್ಲೇ, ಅವರಿಗೆ ಒಟ್ಟ ನಮ್ಮ ಪೂಜ್ಯರನ್ನ ಕ್ಷಮೆಯನ್ನು ಕೇಳ್ಬೇಕಂತ ಹೇಳಿ ನಾವು ಹೋರಾಟವನ್ನು ಮಾಡ್ತೀವಿ. ನೀವು ಕ್ಷಮೆಯನ್ನು ಕೇಳದೆ ಹೋದ್ರೆ ನಾವು ಹುನಗುಂದ ಹುನಗುಂದ ಅಥವಾ ಇಳಕಲ್ ತಾಲೂಕಿನ ನಡುವೆ ನಾವು ಐದನೇ ತಾರೀಕಿಗೆ ಉಗ್ರವಾಗಿ ಹೋರಾಟ ಮಾಡಿ ನಿಮ್ಮನ್ನು ಮುತ್ತಿಗೆ ಹಾಕ್ತೀವಿ. ನೀವು ಕ್ಷಮೆ ಕೇಳದೆ ಹೋದ್ರೆ ನಿಮ್ಮ ಮನೆಗೂ ನಾವು ಬಂದು ಯಾವುದೇ ಕ್ರಮ ಬಂದು ಕೈಗೊಳ್ಳಕ್ಕೂ ನಾವು ತಯಾರದೀವಿ. ಬರೇ ಮಹಿಳೆಯರ ನಾವು ಮುಂದೆ ಹೋರಾಡ್ತೀವಿ ಅಂತ ಹೇಳಿ ಕೇಳ್ ಕೇಳ್ಕೊಳ್ತೀವಿ.